ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕೆ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಆಗಸ್ಟ್ ಹದಿನೇಳರಂದು ನಡೆದಿದ್ದು, ಚುನಾವಣೆ ಫಲಿತಾಂಶ ಬಂದಿದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏಳು, ಬಿಜೆಪಿ ಪಕ್ಷದಿಂದ ಆರು ಹಾಗೂ ಪಕ್ಷೇತರ ಅಭ್ಯರ್ಥಿ ಇಬ್ಬರು ಗೆಲ್ಲಿಸಿದ್ದಾರೆ. ಆದರೆ ಪಟ್ಟಣ ಪಂಚಾಯಿತಿಯಲ್ಲಿ ಅಧಿಕಾರಕ್ಕಾಗಿ ಯಾರಿಗೆ ಬಹುಮತ ಸಿಗಲಿಲ್ಲ. ಇಲ್ಲಿಬ್ಬರು ಪಕ್ಷೇತರ ಅಭ್ಯರ್ಥಿ ಗೆಲುವಾಗಿರುವುದು ನಿರ್ಧಾರದ ಮೇಲೆ ಪಂಚಾಯಿತಿಯಲ್ಲಿ ಅಧಿಕಾರಕ್ಕೆ ನಿರ್ಧಾರವಾಗಿದೆ. ಈಗ ಕಾದು ನೋಡಬೇಕು, ಪಟ್ಟಣ ಪಂಚಾಯಿತಿಯಲ್ಲಿ ಯಾವ ಪಕ್ಷದಿಂದ ಅಧ್ಯಕ್ಷರಾಗ್ತಾರೆ ಎಂದು ಸಾರ್ವಜನಿಕರಲ್ಲಿ ಪ್ರಶ್ನೆ ಉಂಟಾಗಿದೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸದಸ್ಯರನ್ನ ಕೊಟ್ಟು ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವತ್ತು ಆಡಳಿತವನ್ನು ಹಿಡಿಯೋಣ, ಚುಕ್ಕಾಣಿಯನ್ನ ಹಿಡಿಯೋಣ. ಶಾಸಕರು ಮತ್ತು ಸರ್ಕಾರದ ಅಭಿವೃದ್ಧಿ ಕೆಲಸಗಳನ್ನ ಈ ಗ್ರಾಮಕ್ಕೆ ಜನರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ನಾವೆಲ್ಲ ಬೆಂಬಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಲೀಂ ಅಹ್ಮದ್ ಅವರಿಗೆ, ಆಂಜನೇಯ ಅವರಿಗೆ, ಬಿ ಎಚ್ ಬಂದಿಗೌಡರಿಗೆ, ಉತ್ಸವದಲ್ಲಿ ಭಾಗಿಯಾಗಿರುವಂತಹ ನನ್ನೆಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ ವಂದಿಸಿ, ತಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷ ಏಳು ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಬಹುಶಃ ಏಳು ಅಭ್ಯರ್ಥಿಗಳ ಜಯಶಾಲಿಗೆ ಕಾರಣೀಭೂತರಾದಂಥ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರ ಪ್ರಯತ್ನದಿಂದ ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನು ಇವತ್ತು ಕಾಂಗ್ರೆಸ್ ಗಳಿಸಿದೆ. ಅದು ಅಲ್ಲದೆ ಇವತ್ತು ರಟ್ಟಿಹಳ್ಳಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಿದ್ದಂತಹ ಮತಗಳನ್ನು ನಾವು ಗಮನಿಸಿದರೆ ಸುಮಾರು ಐನೂರಕ್ಕಿಂತ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ಹೆಚ್ಚಿಗೆ ಇವತ್ತು ಗಳಿಸಿದೆ. ಬಹುಶಃ ರಟ್ಟಿಹಳ್ಳಿಯಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಬಹುಶಃ ನಮಗೆ ಏಳು ಜನರ ಈ ಆಶೀರ್ವಾದ ಮತದಾರಿಯನ್ನು ಮಾಡಿದ್ದಾರೆ. ಅವರಿಂದ ರಟ್ಟಿಹಳ್ಳಿಯ ಪಟ್ಟಣದ ಅಭಿವೃದ್ಧಿಯ ಕಡೆ ನಾವೆಲ್ಲ ಇವತ್ತು ಸಾಗಬೇಕಾಗಿದೆ. ಬಹುಶಃ ಈ ಎಲ್ಲ ಏಳು ಅಭ್ಯರ್ಥಿಗಳು ತಮ್ಮೆಲ್ಲರ ಪರವಾಗಿ, ಬಹುಶಃ ಜನಪರವಾಗಿರೋದ್ರಿಂದ ಅಭಿವೃದ್ಧಿಯ ದಿಕ್ಕಿನಲ್ಲಿ ಹೊಸ ಹೆಜ್ಜೆಯನ್ನು ಹಾಕಲಿಕ್ಕೆ ಇವತ್ತು ನಮಗೆ ಸಾಧ್ಯವಾಗಿದೆ. ಇವತ್ತು ಸರ್ಕಾರ ನಮ್ಮದೇ ಇದೆ. ಹೆಚ್ಚಿನ ಅನುದಾನವನ್ನು ತರುವುದರ ಮೂಲಕ ರಟ್ಟಿಹಳ್ಳಿಯ ಅಭಿವೃದ್ಧಿಗೆ ನಾವು ಕಂಕಣಬದ್ಧರಾಗಿದ್ದೇವೆ. ತಮ್ಮೆಲ್ಲರ ಆಸೆ ಈ ಅಭ್ಯರ್ಥಿಗಳನ್ನು ಆರಿಸ್ತರಬೇಕು, ಅವರಿಂದ ಪಟ್ಟಣ ಪಂಚಾಯತಿಗೆ ಒಳ್ಳೆಯದಾಗಬೇಕಂತ ತಮ್ಮೆಲ್ಲರ ಕನಸು ಏನಾಗಿತ್ತು, ಆ ಕನಸನ್ನು ನನಸು ಮಾಡುವಂತ ದಿಕ್ಕಿನಲ್ಲಿ ಇವತ್ತು ನಾವೆಲ್ಲ ಹೋಗ್ತೇವೆ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳಿ, ಏಳು ಜನ ನಮ್ಮ ಗೆದ್ದ ಜಯಶಾಲಿಗಳು ಬಹುಶಃ ನಮ್ಮ ಪಟ್ಟಣ ಪಂಚಾಯತಿನ ಆಡಳಿತವನ್ನು ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವರ ಸಲಹೆ ಸೂಚನೆಗಳನ್ನು ನಾವು ಸದಾಕಾಲ ತೆಗೆದುಕೊಂಡೆಂಬ ಮಾತಿನ ಸಂದರ್ಭದಲ್ಲಿ ಹೇಳಿ, ಬಹುಶಃ ಹದಿನೈದು ವಾರ್ಡ್ಗಳಲ್ಲಿ ಇವತ್ತು ನಾವು ಸ್ಪರ್ಧೆ ಮಾಡಿದ್ವಿ. ಬಹುಶಃ ಈ ಹದಿನೈದು ವಾರ್ಡ್ಗಳಲ್ಲಿ ಇವತ್ತು ನಾವು ಕೆಲವು ವಾರ್ಡ್ಗಳಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ನಮ್ಮ ಅಲ್ಲಿ ಅಭ್ಯರ್ಥಿಗಳು ಉತ್ತಮವಾಗಿ ಹೋರಾಟವನ್ನು ಮಾಡಿದ್ರು ಸಹ ಬೇರೆ ಬೇರೆ ಕಾರಣದಿಂದ ಇವತ್ತು ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಎಲ್ಲ ನಮ್ಮ ಪಕ್ಷದ ಪರವಾಗಿ ಇವತ್ತು ಅಭ್ಯರ್ಥಿಗಳಾಗಿ ಸೆಣಸಿದಂತ ಆ ಎಲ್ಲ ಅಭ್ಯರ್ಥಿಗಳನ್ನು ನಮ್ಮ ಪಕ್ಷ ಗುರುತಿಸ್ತದೆ. ಬಹುಶಃ ನಮ್ಮ ಮುಂದಿನ ದಿನಮಾನಗಳಲ್ಲಿ ಅವರ ಮೂಲಕ ಪಕ್ಷವನ್ನು ಗಟ್ಟಿ ಮಾಡುವಂತ ದಿಕ್ಕಿನಲ್ಲಿ ನಾವೆಲ್ಲ ಸಾಗೋಣ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.